ನಗರಸಭಾ ಸದಸ್ಯನ ಕೊಲೆಗೆ ಯತ್ನ, ಒಬ್ಬನ ಬಂಧನ, ಹಳೇ ದ್ವೇಷ ಇಟ್ಟುಕೊಂಡು ಕೊಲೆ ಮಾಡಲು ಪ್ರಯತ್ನ. ನಗರದ ವೆಂಕಟಗಿರಿ ಕೋಟೆಯಲ್ಲಿ ಘಟನೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂರರ ನಗರಸಭಾ ಸದಸ್ಯನ ಮೇಲೆ ಹಣ ಕೇಳುವ ವಿಚಾರಕ್ಕೆ ಮಾತುಕತೆ ನಡೆದಿದ್ದು ಕೊಲೆ ಮಾಡಲು ಯತ್ನಿಸಿದ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವೆಂಕಟಗಿರಿ ಕೋಟೆಯಲ್ಲಿ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ನಡೆದಿದೆ. ವಾರ್ಡ್ ನಂಬರ್ ಮೂರು ನಗರಸಭಾ ಸದಸ್ಯ ಅರವತ್ತು ವರ್ಷದ ಸಿಕೆ ಶಬೀರ್ ಬಿದ್ಲೇಟ್ ಅಬ್ದುಲ್ ಕುದ್ದೂಸ್ ರಾತ್ರಿ ಸುಮಾರು ಎಂಟು ಗಂಟೆಯಲ್ಲಿ ಅದೇ ವಾರ್ಡಿನ ವಾಸಿಯಾದ ಮನ್ಸೂರ್ ಅಲಿಯಾಸ್ ಚೋಟು ಬಿನ್ಲೇಟ್ ಸೈಯದ್ ಅಹಮದ್ ನಗರಸಭಾ ಸದಸ್ಯನ ಬಳಿ ಬಂದು ನೂರು ರೂಪಾಯಿ ಹಣ ಕೊಡು ಎಂದು ಕೇಳಿದ್ದು, ಅದಕ್ಕೆ ಅವರು ತನ್ನ ಮಗನಾದ ಜಾಬೀರ್ ರವರ ಬಳಿ ಹೋಗಿ ತೆಗೆದುಕೋ ಅಂತ ಹೇಳಿದ್ದು, ಮಗ ಜಾಬೀರ್ ಯಾರ ಜೊತೆಯಲ್ಲಿಯೇ ಮಾತನಾಡುತ್ತಿದ್ದು ಅಲ್ಲಿಗೆ ಹೋದ ಮನ್ಸೂರ್ ಹಣ ಕೊಡುವಂತೆ ಕೇಳಿದ್ದು ಏನೋ ವಿಷಯ ಮಾತನಾಡುತ್ತಿದ್ದೇವೆ ಸ್ವಲ್ಪ ಹೊತ್ತು ಇರು ಎಂದು ಹೇಳಿದಾಗ ಕೆಟ್ಟ ಮಾತುಗಳಿಂದ ಬೈದಾಡಿಕೊಂಡು ಕೂಗಾಡುತ್ತಿದ್ದು, ಏಕೆ ನೀನು ನಮ್ಮನ್ನ ಬೈಯುತ್ತಿದ್ದೀಯಾ, ಸುಮ್ಮನೆ ಮನೆಗೆ ಹೋಗು, ಇಲ್ಲಿ ಕೂಗಾಡಬೇಡ ಎಂದು ಹೇಳುತ್ತಿದ್ದಂತೆ ತನ್ನ ಬೆನ್ನಿನ ಹಿಂದೆ ಇಟ್ಟುಕೊಂಡಿದ್ದ ಒಂದು ಡ್ರ್ಯಾಗರ್ ತರಹ ದೊಡ್ಡ ಚಾಕುವನ್ನ ಏಕಾಏಕಿ ತೆಗೆದು ತಿವಿಯಲು ಬಂದಿದ್ದು ಸ್ಥಳೀಯರು ಬಚಾವ್ ಮಾಡಿದ್ದಾರೆ ಎಂದು ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಮನ್ಸೂರ್ನನ್ನ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
पूरा इंक्वायरी करा को एक पहले पूरा करा था कहाँ से कहीं बोला उन्होंने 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 नल्ले नहीं बोले बरोबर देखा जाता है। कांची वहाँ नल्ले नहीं कौन की उन्होंने उन्होंने बोला तो कहता गोवा। वो कौन की वहाँ वहाँ क्या कर लगे बरोबर।
ಅದೇ ರೀತಿ ಫೋಟೋ.